ನಾನು ಯಾವಾಗಲೂ ಅಪರೂಪಕ್ಕೆ ಒಂದ್ಸತಿ ಕೇಳ್ತೀನಿ, ಅದು ಮಾಡ್ಕೊಡಕ್ಕಾಗುತ್ತೋ ಇಲ್ವೋ ಅದನ್ನ ಹೇಳಿ ಸಾಕು.
ಆಗಲ್ಲ ರೀ ನಂಗೆ. ನಂಗ್ ಮಾಡ
ಆಗಲ್ಲ ಬಂದ್ರೆ ಅಡುಗೆ ಏನು ಮಾಡಿದ್ಯಮ್ಮ?
ಏನು ರೀ? ಅನ್ನ ಮಾಡಿದ್ದೀನಿ, ಮಧ್ಯಾಹ್ನ ಮಾಡಿದ ಬದನೆಕಾಯಿ ಇಡ್ಗ ಪಲ್ಯ ಇದೆ.
ಹ್ಞೂ,
ಹ್ಮ್
ಅದೊಂದೇನಾ? ನೆಂಚ್ಕೊಳಕ್ಕೇನು ಮಾಡಿಲ್ಲ?
ಏನ್ ಬೇಕು ದಿನಾಲು ನೆಂಚ್ಕೊಳಕ್ಕೆ? ನಾನೇನು ಮಾಡಿಲ್ಲ.
ಈರುಳ್ಳಿ ಬೋಂಡ ಮಾಡಿದ್ರೆ ಚೆನ್ನಾಗಿರೋದು.
ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸುಸ್ತಾಗಿದೆ ರೀ. ಬರೀ ಅವ್ನ್ ಪಾಪ ನೋಡೋದ್ರಿಂದ ಹಿಡಿದು ಎಲ್ಲಾ ಮಾಡ್ಬೇಕು. ಅಂತದ್ರಲ್ಲೂ ಮತ್ತೆ ಅದು ಮಾಡು ಇದು ಮಾಡು ಅಂತ ಕೇಳ್ತೀಯಲ್ಲ, ಇರೋದನ್ನ ಊಟ ಮಾಡಿ ಮಲಗ್ಬೇಕು ತಾನೆ.
ನಾನು ಕೇ ನಾನು ಯಾವಾಗಲೂ ಅಪರೂಪಕ್ಕೆ ಒಂದ್ಸತಿ ಕೇಳ್ತೀನಿ, ಅದು ಮಾಡ್ಕೊಡಕ್ಕಾಗುತ್ತೋ ಇಲ್ವೋ ಅದನ್ನ ಹೇಳಿ ಸಾಕು.
ಆಗಲ್ಲ ರೀ ನಂಗೆ, ನಂಗ್ ಮಾಡಕ್ ಆಗಲ್ಲ.
ಆಗಲ್ಲ ಅಂದ್ರೆ ಸರಿ, ಆಗಲ್ಲ ಅಂದ್ರೆ ಬಿಟ್ಟಾಕು. ನಾನು ನಾನು ಹೊರಗಡೆ ಹೋಗಿ ತಿನ್ಕೊಂತೀನಿ ಅಷ್ಟೇ.
ಹೋಗು ತಿನ್ಕೊ, ನಂಗೇನು, ನನ್ ಮನೇಲಿ ಏನಿದ್ಯೋ ಅದ್ ತಿನ್ಕೊಂಡ್ ಮಲ್ಕೊಂತೀನಿ.
ಹ್ಮ್. ಸರಿ, ತಿನ್ಕೊ, ನೀನೇ ತಿನ್ಕೊ, ಅದನ್ನ ತಿನ್, ನೀನೇ ಮಾಡ್ಕೊಂತೀನಿ.
ಹ್ಮ್ ಸರಿ ಆಯ್ತು ಹೋಗು. ಪಾಪ ನನ್ ಗಂಡ ನನ್ಗೋಸ್ಕರನೇ ಕಷ್ಟಪಟ್ಟು ದುಡಿತಾ ಇದ್ದಾರೆ. ಅವ್ರೇನೋ ಈರುಳ್ಳಿ ಬೋಂಡ ಮಾಡು ಅಂತ ಕೇಳಿದ್ರಷ್ಟೇ, ಮತ್ತೇನ್ ಕೇಳಿಲ್ಲ. ನಾನ್ ಸುಸ್ತಾಗಿದ್ರಿಂದ ಸ್ವಲ್ಪ ಬೈದ್ಬಿಟ್ಟೆ, ಅವ್ರಿಗೂ ಬೇಜಾರಾಯ್ತು. ನನ್ನ ಬಿಟ್ಟು ಅವ್ರು ಯಾವತ್ತೂ ಊಟ ಮಾಡಿಲ್ಲ. ಹಂಗೆ ಸುಮ್ನೆ ಕೋಪ ಮಾಡ್ಕೊಂಡು ಆಚೆ ಹೋಗಿದಾರೆ ಅಷ್ಟೇ. ಇವಾಗ ಆಚೆ ತಿನ್ಬರ್ತೀನಿ ಅಂತ ಹೇಳಿ ಆಚೆ ಅಂತೂ ಅವ್ರು ನಿಜವಾಗ್ಲೂ ತಿನ್ಬರಲ್ಲ. ಅವ್ರು ಬರೋ ಅಷ್ಟರಲ್ಲಿ ನಾನೇ ಅವ್ರಿಗೆ ಸರ್ಪ್ರೈಸ್ ಆಗಿ ಈರುಳ್ಳಿ ಬೋಂಡ ಮಾಡ್ತೀನಿ. ನೋಡೋಣ ಅವನ ರಿಯಾಕ್ಷನ್ ಹೆಂಗಿರುತ್ತೆ ಅಂತ. ಆಲ್ರೆಡಿ ಈರುಳ್ಳಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಮಾಡೋದೊಂದೇ ಬಾಕಿ ಇರೋದು. ಅಮ್ಮಮ್ಮ ಅಂದ್ರೆ ಒಂದ್ ಐದರಿಂದ ಹತ್ತು ನಿಮಿಷ ಅಷ್ಟೇ, ಕೋಪ ಮಾಡ್ಕೊಂಡು ಆಚೆ ಹೋಗ್ಬೋದು. ನೋಡೋಣ ಅಷ್ಟೊತ್ತಿಗೆ ರೆಡಿ ಮಾಡಿರ್ತೀನಿ, ನೋಡೋಣ ಹೆಂಗಿರುತ್ತೆ ಅಂತ. ಅವರಂತೂ ಇನ್ನೂ ಒಳಗಡೆ ಬಂದಿಲ್ಲ. ನಾನು ಆಲ್ರೆಡಿ ಫುಲ್ ರೆಡಿ ಮಾಡ್ಕೊಂಡಿದ್ದೀನಿ. ಬೋಂಡ ಹಾಕ್ಬಿಟ್ಟು ತೋರಿಸ್ತೀನಿ ಹೆಂಗಾಗುತ್ತೆ ಅಂತ. ಹ್ಮ್. ಅಂತೂ ಇಂತೂ ಬೋಂಡ ರೆಡಿ ಆಗಿದೆ. ಅವ್ರು ಬಂದ್ರೆ ಊಟ ಮಾಡೋದು ಒಂದೇ ಬಾಕಿ. ನಂಗ್ ಸ್ವಲ್ಪ ಬೋಂಡ ಮಾಡೋದ್ ಭಯ ಜಾಸ್ತಿ, ಎಣ್ಣೆ ಅಲ್ವಾ, ಒಂದ್ಸರಿ ಒಂದ್ ಎರಡ್ ಮೂರ್ ಸರಿ ಆಲ್ರೆಡಿ ಸಿಕ್ಸ್ಕೊಂಡಿದ್ದೀನಿ, ಆದ್ರಿಂದ ಸ್ವಲ್ಪ ಭಯ ಜಾಸ್ತಿನೇ ಇದೆ. ನಾನ್ ಬೆಳಗ್ಗೆ ಎದ್ದೇಳೋದ್ ಸ್ವಲ್ಪ ಲೇಟು, ಆದ್ರಿಂದ ಇದ್ರಲ್ಲೂ ಒಂದ್ ಎರಡ್ ದಿನದ ಮುಂಚೆ ನಾನು ಸ್ವಲ್ಪ ಲೇಟಾಗಿ ಎದ್ದಿದ್ದೆ. ಇನ್ನು ನಮ್ಮ ಮನೆಯವರೇ ಎದ್ದು ಬೆಳಗ್ಗೆ ಟಿಫನ್ ಎಲ್ಲ ರೆಡಿ ಮಾಡಿದ್ರು ನನ್ಗೋಸ್ಕರ. ಪಿಜ್ಜಾ ಮತ್ತೆ ಮ್ಯಾಗಿ ಎಲ್ಲ ರೆಡಿ ಮಾಡಿದ್ರು, ನಂಗೆ ತುಂಬಾ ಇಷ್ಟ ಅಂತ ಹೇಳಿ. ಪಾಪ ಅಷ್ಟೊಂದೆಲ್ಲ ಮಾಡ್ತಾ ಇದ್ದಾರೆ, ನಾನ್ ಇಷ್ಟ್ ಮಾಡ್ಕೊಟ್ರೆ ಏನ್ ಕಳ್ದೋಗಲ್ಲ ಅಲ್ವಾ? ಆದ್ರಿಂದ ನಾನ್ ಸ್ವಲ್ಪ ಯೋಚನೆ ಮಾಡಿ ನೋಡ್ದೆ, ಮಾಡ್ಬೇಕು ಅಂತ ಅನ್ನಿಸ್ತು. ಅವ್ರ ಖುಷಿನೇ ನನ್ ಖುಷಿ, ಅದಕ್ಕೋಸ್ಕರ ರೆಡಿ ಮಾಡ್ತಾ ಇದ್ದೀನಿ.
ಅಷ್ಟೇ, ಅವ್ರ ಖುಷಿ ನೋಡ್ಕೊಂಡೇ ಇರೋದೇ ಅಲ್ವಾ ಎಲ್ಲ ಹೆಣ್ಮಕ್ಳು. ಇಷ್ಟೊಂದ್ ನಿಜ ಹೇಳ್ತೀನಿ, ಎಲ್ಲಾರು ಹೆಂಗಿದಾರೋ ನಂಗ್ ಗೊತ್ತಿಲ್ಲ, ನಾನ್ ಮಾತ್ರ ತುಂಬಾ ಖುಷಿಯಾಗಿದ್ದೀನಿ ಮದ್ವೆ ಆದ್ಮೇಲೆ. ನನ್ ಗಂಡನು ಕೇಳ್ಬೇಕು ಅವ್ರು ಖುಷಿಯಾಗಿದ್ದಾರಾ ಇಲ್ಲ ಅಂತ ನಂಗ್ ಗೊತ್ತಿಲ್ಲ, ಬಟ್ ನಾನಂತೂ ಖುಷಿಯಾಗಿದ್ದೀನಿ. ಮೆಣಸಿನ್ಕಾಯಿ ನನಗಂತೂ ಮೆಣಸಿನ್ಕಾಯಿ ನೆಟ್ಟಗ್ ಬಿಡಕ್ ಬರಲ್ಲ, ಅದರಿಂದ ನಾನು ಈರುಳ್ಳಿ ಬೋಂಡನೇ ಜಾಸ್ತಿ ಮಾಡೋದು. ಹಂಗಾಗಿ ಅದು ಅವ್ರಿಗೆ ತುಂಬಾ ಇಷ್ಟ ಈರುಳ್ಳಿ ಬೋಂಡ. ಮೆಣಸಿನ್ಕಾಯಿ ಮಾಡುವಂತವ್ರು ಇಡೋಕೆ ಹೇಳು ಇಲ್ಲ, ನಾನ್ ಮಾಡೂ ಇಲ್ಲ. ಏನೋ ಸ್ವಲ್ಪ ಹಿಟ್ಟು ಉಳಿತು ಅಂತ ಹೇಳ್ಬಿಟ್ಟು ಈರುಳ್ಳಿನ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಂತ ಇದ್ದೀನಿ. ಈರುಳ್ಳಿ ಅಲ್ಲ, ಮೆಣಸಿನ್ಕಾಯಿ ಸ್ವಲ್ಪ ಕಟ್ ಮಾಡಿ ಹಾಕೊಂತ ಇದ್ದೀನಿ. ನೋಡೋಣ ಹೆಂಗ್ ಬರ್ತವೆ ಇವು ಅಂತ. ಇದು ನಾನ್ ಮಾಡಿರುವಂತಹ ಮೆಣಸಿನ್ಕಾಯಿ. ಇದನ್ನ ನೋಡ್ಬಿಟ್ಟು ತುಂಬಾ ಜನ ನಮ್ಮೂರಲ್ಲಿ ಕಮೆಂಟ್ ಮಾಡಿರೋದೇನಂದ್ರೆ, ನಾ ಮಾಡೋ ಮೆಣಸಿನ್ಕಾಯಿ ಇಲಿ ಬಿಡ್ಕೊಂತರ ಇರ್ತಾವಂತೆ. ಹಂಗಾಗಿ ನಾನ್ ಮಾಡಿ ಮಾಡ್ತೀನಿ, ಯಾರು ಕೊಡಕ್ ಹೋಗಲ್ಲ. ಯಾಕೆ ಹೇಳು, ಅದ್ ಕೊಡೋದು ಬೇಡ, ಅವ್ರ ಹತ್ರ ತಿರ್ಗಾ ಮತ್ತೆ ಹಂಗೆ ಹಿಂಗೆ ಅಂತ ಅನ್ಸ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ನಾ ಮಾಡ್ಕೊಂತೀನಿ, ನಾ ತಿನ್ಕೊಂತೀನಿ. ಇದು ಬೆಸ್ಟ್ ಅಲ್ವಾ? ನೋಡೋಣ, ಬೆಲ್ ಸೌಂಡ್ ಏನೋ ಕೇಳಿಸ್ತಿದೆ, ಬಂದಿದ್ದಾರೆ. ನೋಡೋಣ ಆಚೆ ಊಟ ತಿನ್ಕೊಂಡ್ ಬಂದ್ರ ಇಲ್ಲ ಅಂತ ಕೇಳ್ತೀನಿ, ನೋಡೋಣ. ಏನೋ ರೀ ತಿನ್ಕೊಂಬಂದ ಆಚೆ?
ಏನು ಫುಲ್ಲು ಭರ್ಜರಿ ಬ್ಯಾಟಿಂಗ್.
ಏನು ಊಟ?
ಬಿರಿಯಾನಿ ಬಿರಿಯಾನಿ ತಿನ್ಕೊಂಡೆ, ಬಿರಿಯಾನಿ
ಬಿರಿಯಾನಿ ತಿನ್ಕೊಂಬಂದ? ನಿಜ ಹೇಳ, ಸುಳ್ಳು ಹೇಳ್ಬೇಡ.
ತಿನ್ಕೊಂಬಂದೆ ನಾನು.
ಹಾ
ಮತ್ ಮನೆ ಕೇಳಿದ್ರೆ ಮಾಡಲ್ಲ ಅಂತ್ಯ, ಹೊರಗಡೆ ಹೋಗಿ ಬಿರಿಯಾನಿನೇ ತಿನ್ಕೊಂಬಂದೆ.
ಹಾ, ಬೋಂಡ ಕೇಳ್ಬಿಟ್ಟು ಬಿರಿಯಾನಿ ತಿನ್ ಬಂದ?
ಹ್ಮ್,
ಏನು ರೀ ಬಿರಿಯಾನಿ ಚೆನ್ನಾಗಿತ್ತಾ?
ಸಕ್ಕತ್ತಾಗಿತ್ತು.
ಯಾವ ಬಿರಿಯಾನಿ ತಿಂದೆ? ಬೋಗೋ ಬಿರಿಯಾನಿನ?
ಹ್ಮ್, ಅದೇ ಬಿರಿಯಾನಿ ಅನ್ಕೋ.
ಹೌದಾ?
ಹ್ಮ್,
ನನ್ನ ಬಿಟ್ಟು ಊಟ ಮಾಡಲ್ವಲ್ಲ ನೀನು, ಯಾಕೆ ಸುಳ್ಳು ಹೇಳ್ತಿದೀಯ?
ಮತ್ತೇನಾಯ್ತಾ, ಅದನ್ನೇ ಊಟ ಮಾಡ ಹಾಕೊಡ್ವಾ ತಿಂತೀನಿ.
ನಾನ್ ಆಲ್ರೆಡಿ ಊಟ ಮಾಡ್ಬಿಟ್ಟೆ, ನೀನ್ ಬಿಟ್ಟು ಊಟ ಮಾಡಲ್ಲ ಅಂದ್ರೆ ನಾನ್ ಮಾಡ್ಬಾರ್ದಾ? ನಾನ್ ಆಲ್ರೆಡಿ ಊಟ ಆಯ್ತು, ಹೋಗಿ ತಿನ್ನೋಗು.
ನೀನು
ಹಾ
ತಗೊಂಬರ್ತೀನಿ ನಾನು, ತಗೊಂಬರ್ತೀನಿ. ತರಲ್ಲ ಹೊರಗಡೆಯಿಂದ ಏನಾದ್ರು ಚಾಚಾ ಮಿಚ್ಚ ತರ್ಬೇಕಾ?
ಇಲ್ಲ ರೀ, ಏನ್ ಬೇಡ ರೀ, ಬಾ ಎತ್ತಿಟ್ಕೊಳ್ಳೋಣ ಬಾ, ಊಟ ಮಾಡೋಣ ಇಬ್ರು. ಬೇಗ ಬೇಗ ನಿದ್ದೆ ಬರ್ತಾ ಇದ್ದ. ಹ್ಮ್ ಹ್ಮ್ ಎದ್ದಾಳ ಮತ್ತೆ.
ಹ್ಮ್,
ಆ ಮಲ್ಕೊಂಡು ಹ್ಞೂ ಅಂದ್ರೆ ಎಲ್ಲ ಇಲ್ಲಿಗೆ ಬರುತ್ತಾ? ನಾವ್ ಎತ್ತಿಟ್ಕೊಂಡೆ ಊಟ ಮಾಡ್ಬೇಕು. ಎದ್ದಾಳ ಸಾಕು, ಹೋಗುರಿ. ಏನೇನ್ ಬೇಕು ಎತ್ತಿಟ್ಕೊ.
ಪಲ್ಯ ಅಲ್ಲಿ
ಪಲ್ಯ ಕೆಳಗಡೆ ಐತೆ, ಫಸ್ಟ್ ಅನ್ನ ಎತ್ತಿಟ್ಕೊಳ್ಳಿ, ಆಮೇಲೆ ಪಲ್ಯ ಎತ್ತಿಟ್ಕೊಳ್ಳೋಣ. ನಿಧಾನ ನಿಧಾನ ಬಡ್ಸ್ಕೊಂಡಿರ ನೋಡಿ. ಅಡ್ಗೆ ಮಾಡೋದ್ ನಾನಾಗಿದ್ರೆ ಊಟ ಕುತ್ಕೊಂಡಾಗ ಎಲ್ಲ ಎತ್ತಿಟ್ಕೊಳ್ಳೋದು ಇವ್ರು, ಇವ್ರ ಕೆಲ್ಸ ಅದು ಅಲ್ವಾ? ಏನ್ ಹಂಗ್ ಲುಕ್ ಕೊಡ್ತಾ ಇದ್ರ ಹಿಂದಕ್ ತಿರ್ಗ್ಬಿಟ್ಟು? ನಿಜ ತಾನೇ ಹೇಳ್ತಾ ಇದೀನಿ.
ಹ್ಮ್
ಹ್ಞೂ ಮತ್ತೆ ಅಷ್ಟೇನಾ? ಅನ್ನ ಪಲ್ಯ ಬಿಟ್ರೆ ಮತ್ತೇನಿಲ್ವಾ?
ಹ್ಮ್
ನೋಡಿ ಒಲೆ ಮೇಲೆ ಏನಾದ್ರು ಇದೆ, ಒಂದ್ ಸ್ವಲ್ಪ ತೆಗೆದ್ ನೋಡ್ರಿ. ಹಂಗೆ ಇರ್ತೀರಾ?
ಬೋಂಡ ಮಾಡ್ಬಿಟ್ಟಿದ್ಯಾ?
ಮತ್ತೆ ಪಾಪ ನೀನ್ ನಂಗೋಸ್ಕರ ಅಷ್ಟೊಂದೆಲ್ಲ ಮಾಡ್ತೀಯಾ, ನಾನು ಇಷ್ಟು ಬೋಂಡ ಮಾಡೋದ್ ದೊಡ್ಡ ವಿಷಯನಾ? ಹೆಂಗಿದೆ?
ಚೆನ್ನಾಗಿದೆ.
ನಾನ್ ಚೆನ್ನಾಗ್ ಮಾಡ್ತಿದ್ದು ಒಂದೇ ಅಲ್ವಾ?
ಇವ್ರಿಗೆ ಬಜ್ಜಿ ಗಿಜ್ಜಿ ಎಲ್ಲ ಮಾಡಕ್ ಬರಲ್ಲ, ಇದು ಯಾವ್ದೋ ಒಂದು ಬಿಟ್ಬಿಟ್ಟವಳು ಬಜ್ಜಿನ. ಇಟ್ಟಿಟ್ಟೆ ಐತೆ ಮೆಣಸಿನ್ಕಾಯಿ ನೋಡಿ, ಇಷ್ಟೇ ಇರೋದು, ಇಷ್ಟೇ ಊಟ.
ನಾನು ಹೇಳಿಲ್ವಾ ಫಸ್ಟೇ ಕಮೆಂಟ್ ಕೊಟ್ಟೆ ಕೊಡ್ತಾರೆ ಅಂತ, ಅದಕ್ಕೋಸ್ಕರ ಹಂಗ್ ಕಮೆಂಟ್ ಬರ್ಲಿ ಅಂತಾನೆ ನಾನು ಮಾಡಿದ್ದು.
ನಾನು ಮಾಡ್ಸ್ಕೊತೀನಿ ಒಂದೇ, ಯಾವಾಗ ಅಪರೂಪಕ್ಕೆ ಒಂದ್ಸತಿ ಕೇಳ್ತೀನಿ, ಮಾಡ್ಕೊಡೋದೇ ಇಲ್ಲ ಅಂತಾಳೆ. ಇವತ್ತೇನೋ ಮಾಡ್ಕೊಟ್ಟು ಮಾಡ್ಬಿಟ್ಟವಳೆ. ಹೊರಗಡೆ ತಿನ್ಕೊಂಬರಕಾಯ್ತು ಬಿರಿಯಾನಿ, ಗೊತ್ತಾಗಿರೋದು.
ಓ ನಂಗೆ ಗೊತ್ತು ನಾನ್ ಬಿಟ್ಟು ತಿನ್ನಲ್ಲ ಅಂತ, ಸುಮ್ನೆ ಯಾಕೆ ಸುಳ್ಳು ಹೇಳ್ತೀರಾ? ಬಾ ಊಟ ಮಾಡೋಣ ಸಾಕು. ಅಂತೂ ಇಂತೂ ರಾತ್ರಿ ಊಟಕ್ಕೆ ಬೋಂಡ ಮಾಡೇ ಬಿಟ್ಟೆ. ಚಪಾತಿ ಬದನೆಕಾಯಿ ಪಲ್ಯ, ಮಧ್ಯಾಹ್ನದ್ದು ಚಪಾತಿ ಮತ್ತೆ ಪಲ್ಯ. ಇವ್ರಿಗೆ ಚಪಾತಿ ಬೇಡ ಅಂತೆ, ಅನ್ನ ಮತ್ತೆ ಪಲ್ಯ ಬೋಂಡ ತಿಂತಾ ಇದ್ದಾರೆ.